ಹಾಯ್, ಎಲ್ಲರಿಗೂ ನಮಸ್ಕಾರ. ಇದು KANASU CREATIONS. ಇದು ಒಂದು ಸಣ್ಣ ಹಳ್ಳಿಯ ಬಾಲಕನಾದ ಅರ್ಜುನನ ಕತೆ. ಅರ್ಜುನ ಒಬ್ಬ ಬಡ ರೈತನ ಮಗನಾಗಿದ್ದರೂ ಅವನ ಕಣ್ಣುಗಳಲ್ಲಿ ದೊಡ್ಡ ಕನಸುಗಳಿದ್ದವು. ಅವನ ಕನಸು ಏನೆಂದರೆ, ಪಕ್ಷಿಗಳು ಆಕಾಶದಲ್ಲಿ ಹಾರುವಂತೆ ಅವನೂ ಕೂಡ ಒಂದು ದಿನ ಹಾರಬೇಕು ಎಂಬುದು. ಆದರೆ ಹಳ್ಳಿಯಲ್ಲಿ ಯಾರಿಗೂ ಹಾರಲು ಸಾಧನವೇ ಇರಲಿಲ್ಲ ಮತ್ತು ಎಲ್ಲರೂ ಅವನಿಗೆ ಇದು ಕೇವಲ ಕನಸು, ಇದು ಎಂದಿಗೂ ಸತ್ಯವಾಗದು ಎಂದು ಹೇಳುತ್ತಿದ್ದರು. ಅರ್ಜುನ ಬೆಳಗ್ಗೆ ಬೇಗನೆ ಎದ್ದು ತನ್ನ ತಂದೆಗೆ ಸಹಾಯ ಮಾಡುತ್ತಿದ್ದ. ಆನಂತರ ಶಾಲೆಗೆ ತೆರಳುತ್ತಿದ್ದ. ಆದರೆ ಅವನ ಮನಸ್ಸು ಸದಾ ಹಾರಾಟದ ಬಗ್ಗೆ ಯೋಚಿಸುತ್ತಿತ್ತು. ಬಾಲ್ಯದಿಂದಲೇ ಅವನು ಪಕ್ಷಿಗಳನ್ನು ಗಮನಿಸುತ್ತಿದ್ದ. ಅವು ಹಾರುವ ವಿಧಾನವನ್ನು ಅಧ್ಯಯನ ಮಾಡುತ್ತಿದ್ದ. ಒಂದು ದಿನ ತನ್ನ ಕನಸನ್ನು ಪೂರ್ಣಗೊಳಿಸಲು ತಾನು ಏನಾದರೂ ಮಾಡಲೇಬೇಕೆಂದು ನಿಶ್ಚಯಿಸಿಕೊಂಡ. ಅರ್ಜುನ ಯೋಚಿಸುತ್ತಾ, ನಾನು ಹಾರಬೇಕು ಎಂದರೆ ನನಗೆ ಹೊಸದಾಗಿ ಏನಾದರೂ ಮಾಡಬೇಕಾಗುತ್ತದೆ. ಅವನು ಪ್ರತಿದಿನ ಶಾಲೆಯಿಂದ ಮನೆಗೆ ಹೋಗುವಾಗ ಹೊಸ ಆಲೋಚನೆಗಳನ್ನು ಮಾಡುತ್ತಿರುತ್ತಾನೆ. ಒಂದು ದಿನ ಹಳ್ಳಿಗೆ ಒಬ್ಬ ವೃದ್ಧ ಬಂದನು. ಅವನು ಹೊಸ ತಂತ್ರಜ್ಞಾನಗಳನ್ನು ಮಾಡುವುದರಲ್ಲಿ ಪರಿಣಿತನು. ಅವನು ಗಾಳಿಯ ಬಲೂನ್ಗಳಿಂದ ಹಾರುವ ವಿಧಾನವನ್ನು ತಿಳಿದಿದ್ದನು ಎಂದು ಅರ್ಜುನ ಕೇಳಿದ್ದ. ಅರ್ಜುನ ತಕ್ಷಣವೇ ಅವನ ಬಳಿ ಹೋಗಿ ಬಲೂನ್ ತಯಾರಿಸುವ ವಿಧಾನವನ್ನು ಕಲಿತನು. ಆನಂತರ ಹಳ್ಳಿಯ ಹೊರಗೆ ತೆರಳಿ ಬಲೂನ್ ಹಾರಿಸಲು ಪ್ರಯತ್ನಿಸಿದನು. ಪ್ರಾರಂಭದಲ್ಲಿ ಅವನ ಬಲೂನ್ ನೆಲದ ಮೇಲೆ ಬೀಳುತ್ತಿತ್ತು. ಆದರೆ ಅರ್ಜುನ ಅವನ ಸೋಲನ್ನು ಒಪ್ಪಲು ಸಿದ್ಧನಿರಲಿಲ್ಲ. ಅವನು ಪುನಃ ಪುನಃ ಪ್ರಯತ್ನಿಸಿ ಕೊನೆಗೆ ಒಂದು ದಿನ ಬಲೂನ್ ಆಕಾಶಕ್ಕೆ ಏರಲಾರಂಭಿಸಿತು. ಅದನ್ನು ಕಂಡವನು ತನ್ನ ಕನಸು ನನಸಾಗಲು ಸಾಧ್ಯವಿದೆ ಎಂದು ಅರಿತನು. ಆದರೆ ಅವನ ಬಲೂನ್ ಬಹಳವೇ ಚಿಕ್ಕದಾಗಿತ್ತು. ಅರ್ಜುನ ಹೆಚ್ಚು ಶ್ರಮಿಸಿ ದೊಡ್ಡ ಬಲೂನ್ ತಯಾರಿಸಲು ಹೆಚ್ಚು ಸಾಮಗ್ರಿಗಳನ್ನು ಸಂಗ್ರಹಿಸಿದನು. ಹಲವು ತಿಂಗಳುಗಳ ಶ್ರಮದ ನಂತರ ಅವನು ಒಂದು ದೊಡ್ಡ ಮತ್ತು ಬಲವಾದ ಬಲೂನನ್ನು ತಯಾರಿಸಿದನು. ಅಂದು ಅವನ ಹಳ್ಳಿಯ ಜನರಿಗೆ ತೋರಿಸಿದ ಕ್ಷಣವಾಯಿತು ಅವನ ಕನಸು ನನಸಾಗಿತ್ತು ಎಂದು. ಅವನು ಬಲೂನ್ನಲ್ಲಿ ಕೂತು ಆಕಾಶದಲ್ಲಿ ಹಾರಲು ಶುರು ಮಾಡಿದನು. ಹಳ್ಳಿಯ ಜನ ಇದನ್ನು ನೋಡಿ ಬೆರಗಾದರು. ಅರ್ಜುನ ಅವರಿಗೆ ಹೇಳಿದನು, ಕನಸುಗಳನ್ನು ಸಾಧಿಸಬಹುದು ನಾವು ಶ್ರಮ ಮತ್ತು ಸಹನೆಯಿಂದ ಕೆಲಸ ಮಾಡಿದರೆ. ಈಗ ಅರ್ಜುನ ತನ್ನ ಹಳ್ಳಿಯ ಎಲ್ಲ ಜನರಿಗೂ ಕೂಡ ಪ್ರೇರಣೆಯಾಗಿದ್ದಾನೆ. ಈ ಕಥೆಯಿಂದ ಏನು ತಿಳ್ಕೊಬೋದು ಅಂದರೆ, ನಮ್ಮ ಕನಸು ಎಷ್ಟೇ ದೊಡ್ಡದಾಗಿರ್ಬೋದು, ಆದರೆ ನಮ್ಮ ಮನಸ್ಸಿನಲ್ಲಿ ಅದ್ರ ಬಗ್ಗೆ ಹುಮ್ಮಸ್ಸು, ಉತ್ಸಾಹ ಇದ್ದರೆ ಯಾವುದೇ ಅಡಚಣೆಯನ್ನು ಕೂಡ ಮೀರಿ ಮುನ್ನಡೆಯಬಹುದು ಎಂದು. ಹಾಗೆ ನೀವು ಮಾಡೋ ಕೆಲಸದಲ್ಲಿ ಯಾವತ್ತೂ ಕೂಡ ಹುಮ್ಮಸ್ಸನ್ನ ಕಳ್ಕೊಬೇಡಿ ಅಂತ ಕೇಳ್ತಾ, ಈ ಕಥೆನ ಕೇಳಿದ ಮೇಲೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಈ ಕತೆ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.